ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇದು ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣದ ಮುಂದಿನ ಭಾಗ. ಹೇಗಿದೆ ಅಂದರೆ, ಇದು ಏಕ್ತಾ ಕಪೂರ್ ಅವರ ಧಾರಾವಾಹಿ ಇದ್ದ ಹಾಗಿದೆ. ಪ್ರತಿ ಬಾರಿಯೂ ನಾವು ರಾತ್ರಿ ಏಳುವರೆಗೆ ಸೀರಿಯಲ್ ಹಾಕ್ಕೊಂಡು ನೋಡ್ತೀವಿ, ಅದು ಕತೆ ಮುಂದೆ ಹೋಗೋದೇ ಇಲ್ಲ, ಎಲ್ಲಿದೆ ಅಲ್ಲೇ ಇರುತ್ತೆ. ಸಂಭಾಷಣೆ ಮೇಲೆ ಸಂಭಾಷಣೆ, ಸಂಭಾಷಣೆ ಮೇಲೆ ಸಂಭಾಷಣೆ. ಅವ್ರದ್ದು ರಿಯಾಕ್ಷನ್ ಇವ್ರು ತೋರಿಸ್ತಾರೆ, ಇವ್ರ ರಿಯಾಕ್ಷನ್ ಅವ್ರು ತೋರಿಸ್ತಾರೆ. ಅದೇ ಸ್ಥಿತಿ ಅರವಿಂದ್ ಕೇಜ್ರಿವಾಲ್ದು. ಒಂದು ಹೆಜ್ಜೆ ಈಗ ಈ ಧಾರಾವಾಹಿ ಮುಂದೆ ಹೋಗಿದೆ. ಏನು ಮುಂದೆ ಹೋಗಿದೆ? ಈಗ ಅರವಿಂದ್ ಕೇಜ್ರಿವಾಲ್ ಅವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ವಿಚಾರಣೆಗೆ ಹಾಜರಾಗಲು ಒಪ್ಪಿಕೊಂಡಿದ್ದಾರೆ. ಅಚ್ಚರಿ ಪಡಬೇಡಿ. ಯಾವ ವ್ಯಕ್ತಿ ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈ ಸಮನ್ಗಳು ಕಾನೂನು ಬಾಹಿರ ಕಾನೂನು ಬಾಹಿರ ಅಂತ ಹೇಳ್ತಾ ಇದ್ರು, ಅವರು ಎಂಟನೇ ಸಮನ್ ಬಂದ ಮೇಲೆ ಈಗ ಇದ್ದಕ್ಕಿದ್ದ ಹಾಗೆ ನಾನು ಹಾಜರಾಗಲಿಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳಿದ್ದಾರೆ. ಯಾಕೆ ಈ ಮಾತನ್ನು ಹೇಳಿದರು? ಯಾಕೆ ಈ ಮಾತನ್ನು ಹೇಳಿದರು ಅಂದರೆ, ಯಾವಾಗ ಸುಪ್ರೀಂ ಕೋರ್ಟು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಯಾರನ್ನು ಬೇಕಾದರೂ ಸಮನ್ ಮಾಡಲಿಕ್ಕೆ ಅಧಿಕಾರವಿದೆ ಮತ್ತು ಅದರ ಕುರಿತಾಗಿ ಎಲ್ಲರೂ ಅದನ್ನು ಪಾಲಿಸಬೇಕು ಆ ವಿಚಾರಣೆಗೆ ಕರೆದಾಗ ಅನ್ನುವಂಥ ಯಾವ ತೀರ್ಪನ್ನು ನೀಡಿದರೋ, ಚೆನ್ನೈನ ಐದು ಜನ ಜಿಲ್ಲಾಧಿಕಾರಿಗಳ ಪ್ರಕರಣದಲ್ಲಿ ಮರಳು ಸಾಗಣೆ ನೀತಿಗೆ ಸಂಬಂಧಪಟ್ಟ ಹಾಗೆ ನಡೆದಂಥ ಭ್ರಷ್ಟಾಚಾರದ ಪ್ರಕರಣದಲ್ಲಿ ಚೆನ್ನೈನಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಹೋಗಿದ್ರು. ಅಲ್ಲಿ ಐದು ಜಿಲ್ಲಾಧಿಕಾರಿಗಳು. ಮದ್ರಾಸ್ ಹೈಕೋರ್ಟ್ನಲ್ಲಿ ಇವರಿಗೆ ಸ್ಟೇ ಸಿಗಲಿಲ್ಲ. ಸಿಗಲಿಲ್ಲ ಅಂದ್ಕೂ ಅವ್ರೇನು ಮಾಡ್ತಾರೆ, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಏನಂತ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟರು ಅನಗತ್ಯವಾಗಿ ನಮಗೆ ವಿಚಾರಣೆಗೆ ಕರೀತಾ ಇದ್ದಾರೆ, ಈ ರೀತಿ ಅವರು ವಿಚಾರಣೆಗೆ ಕರೆಯುವ ಹಾಗಿಲ್ಲ ಅಂತ. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಯಾರನ್ನು ಬೇಕಾದರೂ ವಿಚಾರಣೆಗೆ ಕರೀಬಹುದು, ಇಬ್ಬರನ್ನು ಹೊರತುಪಡಿಸಿ, ಒಂದು ರಾಜ್ಯಪಾಲರು, ಇನ್ನೊಂದು ರಾಷ್ಟ್ರಪತಿಗಳು. ಅವ್ರನ್ನ ಹೊರತುಪಡಿಸಿ ಯಾರನ್ನು ಬೇಕಾದರೂ ವಿಚಾರಣೆಗೆ ಕರಿಬಹುದು. ಆ ವಿಚಾರಣೆಗೆ ನೀವು ಹಾಜರಾಗಲೇಬೇಕು ಮತ್ತು ಅವರು ಯಾವುದಾದ್ರೂ ದಾಖಲಾತಿಗಳನ್ನು ಕೇಳಿದರೆ ಕೊಡಲೇಬೇಕು ಅನ್ನುವಂಥ ತೀರ್ಪನ್ನು ನೀಡಿದ ಹಿನ್ನೆಲೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಈಗ ವಿಚಾರಣೆಗೆ ಹಾಜರಾಗಲು ಸಿದ್ಧರಿದ್ದಾರೆ. ಆದರೆ ಒಂದು ಕಂಡೀಷನ್ ಹಾಕಿದ್ದಾರೆ ಸ್ವಾಮಿ ಅವರು. ಏನು ಕಂಡೀಷನ್ನು? ಅವರ ಕಂಡೀಷನ್ ಏನಂದರೆ, ಅವರು ಸ್ವತಃ ತಾವೇ ಬಂದು ಹೆಡ್ ಕ್ವಾರ್ಟರ್ಗೆ ಬಂದು ವಿಚಾರಣೆಗೆ ಹಾಜರಾಗೋದಿಲ್ವಂತೆ. ಹಾಗಾದರೆ ಹೇಗೆ ಹಾಜರಾಗ್ತಾರೆ? ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗ್ತಾರಂತೆ. ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು, ಅರವಿಂದ್ ಕೇಜ್ರಿವಾಲ್ ಅವರಿಗೆ ಬೇರೆ ಬೇರೆ ಮೊಕದ್ದಮೆಗಳಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗಿ ಹಾಜರಾಗಲಿಕ್ಕೆ ಸಮಯ ಇದೆ, ಹೈಕೋರ್ಟಿಗೆ ದಿಲ್ಲಿ ಹೈಕೋರ್ಟ್ ಹೋಗಲಿಕ್ಕೆ ಸಮಯ ಇದೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಹಾಜರಾತಿಗೆ ತಯಾರಿಲ್ಲ ಇವರು.
ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಿಚಾರಣೆಗೆ ಹಾಜರಾದರೆ ಇವ್ರನ್ನ ಇಮ್ಮಿಡಿಯೇಟಾಗಿ ಬಂಧಿಸ್ತಾರೆ ಅನ್ನೋದು ಸ್ಪಷ್ಟವಾಗಿ ಅವ್ರಿಗೆ ಗೊತ್ತಿದೆ. ಈಗಾಗಲೇ ಇವರ ಮೂರು ಜನ ಸಹೋದ್ಯೋಗಿಗಳು ಈಗಾಗಲೇ ಜೈಲಿನಲ್ಲಿದ್ದಾರೆ. ಅದರಲ್ಲಿ ಒಬ್ಬ ಮನೀಶ್ ಸಿಸೋಡಿಯಾ ಹದಿಮೂರು ತಿಂಗಳಿಂದ ಜೈಲಲ್ಲಿದ್ದಾರೆ. ಅದಕ್ಕಿಂತ ಹಿಂದೆ ನೀವು ಸತ್ಯೇಂದ್ರ ಜೈನ್ ಕೂಡ ಜೈಲಲ್ಲಿದ್ದಾರೆ. ಸೆಡ್ಡು ಹೊಡೆದಂಥ ಸಂಜಯ್ ಸಿಂಗ್ ಜೈಲಲ್ಲಿದ್ದಾರೆ. ಈಗ ನಾನು ಹೋದ ತಕ್ಷಣ ಏಳೇಳು ಸಮನ್ಗಳಿಗೆ ಹೋಗಿಲ್ಲ, ನಾನು ಹೋದ ತಕ್ಷಣ ಬಂಧಿಸಿಬಿಡ್ತಾರೆ. ಅದಕ್ಕೆ ನೀವು ಅಲ್ಲೇ ಇರಿ, ನಾನು ಇಲ್ಲೇ ಇರ್ತೀನಿ, ವಿಡಿಯೋ ಹಾಕಿ, ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ, ನಿಮಗೇನು ಬೇಕೋ ಮಾಹಿತಿ ಕೊಡ್ತೀನಿ ಅಂತಾರೆ. ಅದು ಯಾವಾಗ? ಹನ್ನೆರಡನೇ ತಾರೀಕಿನ ನಂತರ. ಹಾಗಾದ್ರೆ ಈಗ ಇದು ಕಾನೂನು ಬಾಹಿರ ಅಲ್ವಾ? ಈಗ ಇಷ್ಟು ದಿವಸ ನೀವು ಕಾನೂನು ಬಾಹಿರ ಕಾನೂನು ಬಾಹಿರ ಸಮನ್ ಮಾಡಂಗಿಲ್ಲ, ನೀವು ನಮ್ಮನ್ನು ಕರೆಯಂಗಿಲ್ಲ ಅಂತ ಹೇಳ್ತಾ ಇದ್ರಿ. ನಿಮ್ಮದೇ ರಾಜ್ಯದಲ್ಲಿ ಒಂದು ಹಗರಣ ಆಗಿದೆ, ಅದು ನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ತೆಗೆದುಕೊಂಡಿದ್ದೀರಿ ಅಂತ ಸರ್ಕಾರಿ ಅಪ್ರೂವರ್ಗಳು ಹೇಳ್ತಾ ಇದ್ದಾರೆ. ನಿಮ್ಮ ಮೂರು ಜನ ಸಚಿವರು ಜೈಲಲ್ಲಿದ್ದಾರೆ. ನೀವು head of the cabinet, head of the government, ನಿಮ್ಮದು ಉತ್ತರದಾಯಿತ್ವ ಇರ್ತದೆ ಇದರಲ್ಲಿ. ಆದ್ದರಿಂದ ಇಷ್ಟೆಲ್ಲ ಪ್ರಕರಣ ನಡೆದರೂ ನನಗೆ ಸಂಬಂಧ ಇಲ್ಲ ಅಂತ ನೀವು ಹೇಳೋ ಹಂಗಿಲ್ಲ. ನಿಮಗೆ ಖಾತೆ ಇಲ್ಲದೆ ಇರ್ಬೋದು, ಆದರೆ ಮುಖ್ಯಮಂತ್ರಿ ಅಂತೂ ನಿಜ ತಾನೆ. ನಿಮ್ಮ ಅಧಿಕಾರಾವಧಿಯಲ್ಲಿ, ನಿಮ್ಮ ಸರ್ಕಾರದಲ್ಲಿ, ನಿಮ್ಮ ಆಡಳಿತದಲ್ಲಿ ನಡೆದಂಥ ಹಗರಣ. ಆದ್ದರಿಂದ ನೀವು ಕೂಡ ಇದರಲ್ಲಿ ಪಾಲುದಾರರು ಅಂತ ಮೇಲ್ನೋಟಕ್ಕೆ ಸ್ಪಷ್ಟವಾಗತ್ತೆ. ಹೀಗಿರುವಾಗ ವಿಚಾರಣೆಗೆ ಬಾ ಅಂದ್ರೆ ಬರೋದಿಲ್ಲ ಅಂತಾರೆ. ಆವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೇಳುತ್ತೆ, ನೋಡಪ್ಪ ಆ ರೀತಿ ನೀವು ಮನೇಲಿ ಕೂತ್ಕೊಂಡೆಲ್ಲ ಮಾತಾಡ್ತೀನಿ, ನಾನು ಆಫೀಸಿಗೆ ಬರೋಂಗಿಲ್ಲ, ಹಾಗೆಲ್ಲ ನೀನು ಕಂಡೀಷನ್ ಹಾಕಂಗಿಲ್ಲ, ನೀವು ಸ್ವತಃ ಬಂದು ಹಾಜರಾಗಬೇಕು. ನೀವು ಈ ರೀತಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹೇಳ್ತೀನಿ ಅಂದರೆ ನಮ್ಮದಕ್ಕೆ ಒಪ್ಪಿಗೆ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಿಚಾರಣೆಯಲ್ಲಿ ಎರಡು ಥರ ಇದೆ ಸ್ವಾಮಿ. ಒಂದು, ಅಂಗೂಟ ಛಾಪಿದ್ರೆ, ಅಂದರೆ ಬರಲಿಕ್ಕೆ ಓದಲಿಕ್ಕೆ ಬರೋದಿಲ್ಲ ಅಂದರೆ ಆತನ ವಿಡಿಯೋ ಮೂಲಕ ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡ್ಕೋತಾರೆ. ಇನ್ನು ಅಕ್ಷರಸ್ಥನಾಗಿದ್ದರೆ ಆತನ ಸ್ಟೇಟ್ಮೆಂಟನ್ನು ಆತನ ಹ್ಯಾಂಡ್ ರೈಟಿಂಗ್ನಲ್ಲಿಯೇ ಬರೆಸಿಕೊಳ್ಳಲಾಗತ್ತೆ. ಆತನೇ ತಾನೇ ತನ್ನ ಪೂರ್ತಿ ಸ್ಟೇಟ್ಮೆಂಟನ್ನು, ಹೇಳಿಕೆಯನ್ನು ಬರೆದುಕೊಳ್ಬೇಕು. ಜೊತೆಗೆ ಆತ ಕೊಟ್ಟ ಹೇಳಿಕೆಯನ್ನು ವಿಡಿಯೋಗ್ರಫಿ ಮಾಡಿ ರೆಕಾರ್ಡ್ ಮಾಡಿ ಕೋರ್ಟಿಗೆ ಅದನ್ನು ಹಾಜರುಪಡಿಸಲಾಗುತ್ತದೆ. ಇದೆಲ್ಲವೂ ಮಹಜರಾಗುತ್ತದೆ, ಹಾಜರ ಹಾಜರುಪಡಿಸಲಾಗುತ್ತೆ ಒನ್ ಸಿಕ್ಸ್ಟಿ ಫೋರ್ ಪ್ರಕಾರ. ಈಗ ಅರವಿಂದ್ ಕೇಜ್ರಿವಾಲ್ ಅವರು ಈ ರೀತಿ ಹೇಳಿದ ತಕ್ಷಣ ಯಾವಾಗ ನಿಮ್ಗೆ ಈ ರೀತಿ ಅವಕಾಶ ಇಲ್ಲ ಅಂದ್ಕೊಳ್ಳಿ, ಇವರ ಒಬ್ಬ ಸಚಿವ ಪ್ರೆಸ್ ಕಾನ್ಫರೆನ್ಸ್ ಮಾಡ್ಲಿಕ್ಕೆ ಬಂದ್ಬಿಡ್ತಾರೆ. ಅವರ ಹೆಸರು ಸೌರಭ್ ಭಾರದ್ವಾಜ್ ಅಂತ. ಅವ್ರು ಹೇಳ್ತಾರೆ, ಅಲ್ಲ ಸ್ವಾಮಿ, ಸುಪ್ರೀಂ ಕೋರ್ಟ್ನವರೇ ವಿಡಿಯೋ ಕಾನ್ಫರೆನ್ಸಿಗೆ ಸಿದ್ಧರಾಗ್ತಾರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರಿಗೆ ಯಾಕೆ ವಿಡಿಯೋ ಕಾನ್ಫರೆನ್ಸಿಗೆ ಒಪ್ಕೋಬಾರ್ದು ಅಂತ ಅವ್ರ ಪ್ರಶ್ನೆ. ನೋಡಿ, ಸುಪ್ರೀಂ ಕೋರ್ಟು ಎಲ್ಲಿ ಆರ್ಗ್ಯುಮೆಂಟ್ ಮಾಡಿಸ್ತದೆ, ಅಲ್ಲಿ ಎಲ್ಲಿ ಕಕ್ಷಿದಾರರು ಎಲ್ಲಿ ಬರ್ತಾರೆ ಸುಪ್ರೀಂ ಕೋರ್ಟ್ಗೆ? ಸುಪ್ರೀಂ ಕೋರ್ಟಿಗೆ ಹಾಜರಾಗುವವರು ಕೇವಲ ಮತ್ತು ಕೇವಲ ವಕೀಲರು ಮಾತ್ರ. ಕಾಗದ ಪತ್ರಗಳು, ಪೇಪರ್ಗಳು ಮತ್ತು ಸುಪ್ರೀಂ ಕೋರ್ಟಿನ ವಕೀಲರು ಮಾತ್ರ ಕೋರ್ಟಿಗೆ ಬರುವುದು ಮತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆಯಲ್ಲಿ ಪ ವಿಚಾರಣೆಯಲ್ಲಿ ಪಾಲ್ಗೊಳ್ಳುವಂಥದ್ದು. ಅಲ್ಲಿ ಕಕ್ಷಿದಾರ ಬರುವಂಥ ಪ್ರಶ್ನೆಯೇ ಬರುವುದಿಲ್ಲ. ಅನಿವಾರ್ಯ ಸಂದರ್ಭದಲ್ಲಿ ಕರೆಸಿಕೊಳ್ಳಲಾಗುತ್ತದೆ, ಅದು ನ್ಯಾಯಾಧೀಶರ ವಿವೇಚನೆಗೆ ಬಿಟ್ಟಂಥ ಸಂದರ್ಭದಲ್ಲಿ ಮಾತ್ರ.
ಅಂದರೆ ನೀವು ಸುಪ್ರೀಂ ಕೋರ್ಟ್ಗೆ ಮತ್ತು ಇದು ಸುಪ್ರೀಂ ಕೋರ್ಟ್ ಇರೋದು ನ್ಯಾಯಾಂಗ ವ್ಯವಸ್ಥೆ, ಇದು ತನಿಖಾ ಸಂಸ್ಥೆ. ಯಾವುದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇದೆಯಲ್ಲ, ಇದು ತನಿಖಾ ಸಂಸ್ಥೆ. ತನಿಖೆಯನ್ನು ಮಾಡುವಾಗ ಅದು ಬಳಸಬೇಕಾದಂಥ ಎಲ್ಲ ರೀತಿಯದಾದಂಥ ತನ್ನ ಎಲ್ಲ ಟ್ರೀಟ್ಮೆಂಟ್ಗಳೇನಿದೆ ಅದನ್ನು ಎಲ್ಲ ಮಾಡಿ ತನಿಖೆಯ ಸಂದರ್ಭದಲ್ಲಿ ನಿಮ್ಮಿಂದ ಸ್ಟೇಟ್ಮೆಂಟ್ಗಳನ್ನು ಬಳಸುತ್ತೆ. ಅದಕ್ಕೋಸ್ಕರ ನಿಮ್ಗೆ ಭಯ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಯಾಕೆಂದರೆ ಈಗಾಗಲೇ ಇವರ ಮೂರು ಜನ ಸಚಿವರೇನಿದಾರಲ್ಲ, ಅವರು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಹೇಳಿದ್ರು, ನನ್ನ ಕಿವಿಗೆ ಹೊಡೆದ್ಬಿಟ್ರು, ನನ್ನ ತೂಕ ಕಡಿಮೆ ಆಗಿಬಿಟ್ಟಿದೆ, ನನಗೆ ಹಂಗೆ ಮಾಡಿಬಿಟ್ರು, ನನಗೆ ಹಿಂಗೆ ಮಾಡಿಬಿಟ್ರು, ನನ್ನ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರು ಅಂತ ಹೇಳ್ಕೊಂಡು ಓಡಾಡ್ತಾರೆ. ಕೋರ್ಟಿನಲ್ಲಿ ಸ್ಟೇಟ್ಮೆಂಟ್ ಕೊಡೋ ಸಂದರ್ಭದಲ್ಲಿ ಜಡ್ಜ್ ಕೇಳ್ತಾರೆ, ನಿಮ್ಮ ಮೇಲೆ ಏನಾದರೂ ಆಕ್ರಮಣ ಮಾಡಲಾಯ್ತಾ, ನಿಮ್ಮ ಮೇಲೆ ಏನಾದರೂ ಹಲ್ಲೆ ಮಾಡಿದ್ರಾ ಅಂತ ಕೇಳಿದಾಗ ಇವ್ರು ಹೇಳ್ಬೋದಿತ್ತು ಕೋರ್ಟ್ನಲ್ಲಿ, ಇಲ್ಲ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ, ನಮ್ಮ ಕಿವಿಗೆ ಹೊಡೆದಿದ್ದಾರೆ, ರಕ್ತ ಬಂದಿದೆ, ನಮ್ಗೆ ಭಾಳ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದಿತ್ತಲ್ಲ. ಮೂರು ಜನ ಹೇಳಿಲ್ಲ. ಅಂದರೆ ಅರವಿಂದ್ ಕೇಜ್ರಿವಾಲ್ ಹೇಗಾದರೂ ಮಾಡಿ ನುಣುಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇನ್ನು ಹನ್ನೆರಡನೇ ತಾರೀಕಿನ ನಂತರ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಹನ್ನೆರಡನೇ ತಾರೀಕಿನ ನಂತರ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಅಷ್ಟೊತ್ತಿಗೆ ನೋಟಿಫಿಕೇಷನ್ ಜಾರಿ ಆಗುತ್ತೆ. ನೋಟಿಫಿಕೇಷನ್ ಜಾರಿ ಆದಮೇಲೆ ಸಬೂಬು ಹೇಳಲಿಕ್ಕೆ ಅವಕಾಶಗಳಿರುತ್ತೆ. ಆದ್ದರಿಂದ ನಾನು ಜೈಪುರದಲ್ಲಿದ್ದೀನಿ, ನಾನು ಗುಜರಾತಲ್ಲಿದ್ದೀನಿ, ಅಹಮದಾಬಾದಲ್ಲಿದ್ದೀನಿ ಅಂತ ಒಂದಷ್ಟು ದಿವಸ ತಪ್ಪಿಸ್ಕೋಬೋದು. ಅದಾದ ಮೇಲೆ ಅಗತ್ಯ ಬಿದ್ದರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಒಂದಷ್ಟು ಮಾತಾಡಿ ಲೈನ್ ಕಟ್ ಆಯಿತು ಅಂತ ಹೇಳಿಬಿಡ್ಬೋದು ಅಂತ ಇವ್ರ ಲೆಕ್ಕಾಚಾರ ಇದೆ. ಆದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮಾತ್ರ ಯಾವುದೇ ಕಾರಣಕ್ಕೂ ಇವರಿಗೆ ರಿಯಾಯಿತಿಯನ್ನು ಕೊಡಲಿಕ್ಕೆ, ವಿನಾಯಿತಿಯನ್ನು ಕೊಡಲಿಕ್ಕೆ ಸಿದ್ಧರಿಲ್ಲ. ಯಾರೇ ಪ್ರೆಸ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋದು ಬಿಟ್ಟು ಮೂರು ಲಗಾಟಿ ಹೊಡೆದ್ರು ಕೂಡ ಇವತ್ತಿಲ್ಲ ನಾಳೆ ಅರವಿಂದ್ ಕೇಜ್ರಿವಾಲ್ ವಿಚಾರಣೆಗೆ ಹಾಜರಾಗ್ತಾರೆ. ಆದ ತಕ್ಷಣ ಬಂಧನ ಆಗುವುದನ್ನು ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.